ಹಳಿಯಾಳ ತಾಲೂಕಿನ ಭಾಗವತಿಯ ಹತ್ತಿರ ರಾಜ್ಯ ಹೆದ್ದಾರಿಯಲ್ಲಿ ಮತ್ತೆ ಎಂಟ್ರಿ ಹೊಡೆದ ಗಜರಾಜ, ಸ್ಥಳದಲ್ಲಿ ಅರಣ್ಯಾಧಿಕಾರಿಗಳ ಮೊಕ್ಕಾಂ. ರಸ್ತೆಯ ಎರಡೂ ಬದಿಗಳಲ್ಲಿಯೂ ದಟ್ಟವಾದ ಅರಣ್ಯ. ಹಾಗಾಗಿ ವನ್ಯಪ್ರಾಣಿಗಳು ಇಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುವುದು ಸಾಮಾನ್ಯ ಎಂಬಂತಾಗಿದೆ. ಅದರಲ್ಲಿಯೂ ಬಹಳ ಮುಖ್ಯವಾಗಿ ಗಜರಾಜನ ದರ್ಶನ ಬಹುತೇಕ ಬಾರಿ ಆಗುತ್ತಿದೆ. ಅಂದ ಹಾಗೆ ಇದು ಹಳಿಯಾಳ ಯಲ್ಲಾಪುರ ರಾಜ್ಯ ಹೆದ್ದಾರಿಯಲ್ಲಿ ಬರುವ ಭಾಗವತಿಯ ಹತ್ತಿರ ಮತ್ತೆ ಗಜರಾಜ ಎಂಟ್ರಿ ಹೊಡೆದಿದ್ದಾನೆ. ಇಂದು ಗುರುವಾರ ಮಧ್ಯಾಹ್ನ ಮೂರುವರೆ ಗಂಟೆ ಸುಮಾರಿಗೆ ಗಜರಾಜ ರಸ್ತೆ ಪ್ರವೇಶ ಮಾಡಿದ್ದಾನೆ. ಆನೆಯನ್ನು ನೋಡಿದೊಡನೆಯೇ ವಾಹನದಲ್ಲಿದ್ದವರು ವಾಹನ ಬಿಟ್ಟು ಹೆದರಿ ಓಡಿದ್ದು ಆಯಿತು. ಆ ಕಡೆಯ ವಾಹನಗಳು ಆ ಕಡೆ, ಈ ಕಡೆಯ ವಾಹನಗಳು ಈ ಕಡೆಯೇ ನಿಂತು ಆನೆಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಸಹಕಾರವನ್ನು ನೀಡಿದವು. ಇದೇ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಯಾವುದೇ ತೊಂದರೆಯಾಗದಂತೆ ಅಗತ್ಯ ಕ್ರಮವನ್ನು ಕೈಗೊಂಡರು. ಈ ರಸ್ತೆಯಲ್ಲಿ ಇತ್ತೀಚಿನ ವರ್ಷಗಳಿಂದ ಆನೆಗಳು ಅತ್ತಿಂದಿತ್ತ ಹೋಗುವುದು, ರಸ್ತೆ ದಾಟುವುದು ಸಾಮಾನ್ಯ ಎಂಬಂತಾಗಿದ್ದು, ಈ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ಬಹಳಷ್ಟು ಮುನ್ನೆಚ್ಚರಿಕೆಯನ್ನು ವಹಿಸಿಕೊಳ್ಳಬೇಕಾಗಿದೆ.
ತಪ್ಪಸ್ಕೊಂಡ್ ಬಂದಾನ ಏನ್ ಯಾರಿಗ್ ಗೊತ್ತ.
ಇಲ್ಲ ಇಲ್ಲ, ತಪ್ಪಿಸ್ಕೊಂಡು ಬರೋಲ್ಲ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೊತ್ತಿಲ್ಲ.
ಗಾಡಿ ಗಾಡಿ ಅನ್ನಿರು.
ಕಾಡ್ನಾಡ್ ಬಾಳ್ ಬೆರ್ಕಿರ್ತಾವ ಯಪ್ಪಾ.
ಹಾ, ಬಂದ ಬಂದ, ಪಕ್ಕ ಬಂದ ನೋಡ್ರಿ.
ಬಂದರಿ ಬಂದರಿ.
ಈ ಕಡೆ ಬಂದಿಲ್ಲ.
ಅಲ್ಲ, ಅದಕ್ಕೆ ದಾಟ್ಲಿಕ್ಕೆ ಬಿಡ್ಬೇಕಲ್ಲ ಇವ್ರು ಆ ಕಡೆಗೆ.
ವಾ.
ಇಲ್ಲ, ಆ ಗಾಡಿ.
ದಾಟ್ಲಿ ದಾಟುದಿಲ್ಲ ಅದ.